ಸಿ, ನಾನು ನಾಲ್ಕು ದಿನ ಆಗಿದೆ ಈ ಫುಡ್ ಕಾರ್ಪೊರೇಷನ್ ಎಂ ಡಿ ಆಗಿ ಅಧಿಕಾರ ವಹಿಸ್ಕೊಂಡು. ನಾನು ಇಷ್ಟು ಬೇಗ ನಿಮ್ಗೆ ಯಾಕೆ ಬಂದಿದ್ದೀನಿ ಅಂದ್ರೆ ನಿಮ್ಮ ಸಮಸ್ಯೆ ನಿಜವಾಗಿ ತಿಳ್ಕೊಳ್ಳೋ ಆಸಕ್ತಿಯಿಂದ ನಾನು ಬಂದಿದ್ದೆ. ಇವಾಗ ನೀವು ನನ್ಗೆ ಕರೆದಿಲ್ಲ, ಕರೆದಿರ ಯಾರು? ಯಾರು ಫೋನ್ ಮಾಡಿದ್ದೀರಾ ನನಗೆ ಇದುವರೆಗೆ?
ಇಲ್ಲ ಸರ್.
ನಾನಾಗ ನಾನು ಬಂದಿದ್ದೀನಿ. ಯಾಕೆ ನಾನಾಗ ನಾನು ಬಂದಿದ್ದೀನಿ? ಸಿ, ಗ್ರೌಂಡ್ ಲೆವೆಲಲ್ಲಿ ನಾವು ಮಾಡ್ತಿರೋಂಥ ಪ್ರೊಕ್ಯೂರ್ಮೆಂಟು ಯಾವ ಥರ ಹೋಗ್ತಾ ಇದೆ, ಏನು ಸಮಸ್ಯೆಗಳಿದೆ ರೈತರಿಂದ ಅಂತ ತಿಳ್ಕೊಬೇಕಂತ ನಾನಾಗ ನಾನು ಬಂದಿರೋ, ನೀವಾಗ ನೀವು ಕರ್ಸಿಲ್ಲ. ಅದು ಫಸ್ಟ್ ತಾವು ತಿಳ್ಕೊಳ್ಬೇಕು ಮೊದಲನೇ.
ಅವ್ರು ಮಾತಾಡ್ತಾರೆ,
ಅವ್ರು ಮಾತಾಡ್ಲಿ, ಆಮೇಲೆ
ಮಾತಾಡ್ಬೇಡ್ರಿ, ಹಾಕ್ಬೇಡಿ.
ಈಗ ಒಂದ್ ಮಾಡೋಣ, ನೀವೆಲ್ಲ ಮಾತಾಡಿ ನಾನು ಕೇಳಿಸ್ಕೊಂತೀನಿ, ಆಮೇಲೆ ನಾನು ಮಾತಾಡೋದು.
ಇಲ್ಲ.
ಇಲ್ಲ, ನಾನು ಮಾತಾಡೋರು ದಯವಿಟ್ಟು ಕೇಳಿ.
ಇಲ್ಲ, ಮಾತಾಡ್ರಿ, ಇಲ್ಲ ಮಾತಾಡ್ರಿ, ಸ್ವಲ್ಪ ತಡೀರಿ, ನೋಡಮ್ ಏನಾಗ್ತದೆ.
ಅಲ್ಲ, ಮಾತಾಡೋರು ನೀವು ಕೇಳಿ, ದಯವಿಟ್ಟು ಕೇಳಿ. ನೀವು ಮತ್ತೆ ಇನ್ನೊಂದು ರಿಸಲ್ಟ್ ನೀವು ನೀವು ಮತ್ತೆ ಮಾತಾಡಿದ್ರೆ ಮತ್ತೆ ನಾನು ಕೇಳಿಸ್ಕೊಂತೀನಿ, ಮತ್ತೆ ನಾವು ಮಾತಾಡೋದು ನಿಲ್ಸ್ಬೇಕಾಗ್ತದೆ.
ಅಡ್ಡ ಮಾತಾಡಕ್ ಹೋಗ್ಬೇಡ್ರಿ, ಆಯ್ತಾ? ಆಯ್ತಾಯ್ತು, ಹೇಳಿ ಮಾತಾಡ್ರಿ, ನೀವು ಮಾತಾಡ್ರಿ.
ಅರ್ಥ ಆಯ್ತಾ? ಸಿ, ನಾನಾಗ ನಾನು ಬಂದಿರೋ ಉದ್ದೇಶ ಏನು ಅಂದ್ರೆ, ಸಿ, ಇಲ್ಲಿ ಪ್ರಾಬ್ಲಮ್ಸ್ ಏನಾಗಿದೆ, ಸಮಸ್ಯೆ ಏನಾಗಿದೆ ಅನ್ನೋದು ಗೌರ್ಮೆಂಟ್ ಲೆವೆಲ್ ಆಲ್ರೆಡಿ ಡಿಸ್ಕಷನ್ ಆಗಿದೆ. ಬಹಳ ಸರಿ ಬಹಳ ಸರಿ ಡಿಸ್ಕಷನ್ ಆಗಿದೆ. ಡಿಸ್ಕಷನ್ ಆಗಿ ಸರ್ಕಾರ ಏನ್ ಮಾಡಿದೆ, ಕ್ಯಾಬಿನೆಟ್ ಸಬ್ ಕಮಿಟಿಯವರು ಡಿಸಿಷನ್ ತಗೊಂಡು ಇಲ್ಲ ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ ನಾವು ಕ್ಯಾಬಿನೆಟ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿ ಈಗ ಖರೀದಿ ಕೇಂದ್ರನ ಓಪನ್ ಮಾಡಿದೀವಿ. ಮುಖ್ಯವಾಗಿ ನಿಮ್ಗೆ ಏನ್ ಗ್ರೀವೆನ್ಸಸ್ ಇತ್ತು ಅಂದ್ರೆ, ನಾವು ಫಸ್ಟ್ ಆಫ್ ಆಲ್ ಲೇಟ್ ಆಗಿ ಸ್ಟಾರ್ಟ್ ಆಗಿದೆ ಅನ್ನೋದು ನಿಮ್ದು ಗ್ರೀವೆನ್ಸಸ್ ಇತ್ತು. ಈಗ ಆಗಿರೋದಕ್ಕೆ ಖಂಡಿತವಾಗ್ಲೂ ನಾವು ಈಗ ಹಿಂದೆ ಹೋಗಿ ನಾವು ನೋಡ್ಲಿಕ್ಕೆ ಆಗಲ್ಲ. ಮುಂದೆ ಏನಿದೆ ಅದನ್ನ ನೋಡ್ಕೊಂಡು ನಾವು ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಮತ್ತೆ ಸರ್ಕಾರಕ್ಕೂ ನಷ್ಟ ಆಗದಿರೋ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ನಾವು ನೀವು ಜೊತೆಗೆ ಹೋದ್ರೆ ಮಾತ್ರನೇ ಈ ಒಂದು ಖರೀದಿ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯುತ್ತೆ. ಓಕೆ, ಇದರಲ್ಲಿ ಈಗ ನಾನು ಇವತ್ತು ಬೆಳಿಗ್ಗೆ ಬಂದ ಚೆಕ್ ಮಾಡ್ಕೊಂಡಾಗ ರಾಯಚೂರ್ದು ಗೋಡೌನ್ಸ್ ಡಿಪೋಗೂ ಕೂಡ ಹೋಗಿದ್ದೆ ನಾನು. ಅಲ್ಲಿ ಯಾವ ತರ ಟೆಸ್ಟಿಂಗ್ ಮಾಡ್ತೀರ ಅನ್ನೋದು ತಿಳ್ಕೊಂಡಿದ್ದೀನಿ. ನಿಮಿಷ, ಯಾವ ತರ ಟೆಸ್ಟಿಂಗ್ ಮಾಡ್ತೀರ ಅನ್ನೋದು ಕೂಡ ತಿಳ್ಕೊಂಡಿದ್ದೀನಿ. ರಿಜೆಕ್ಷನ್ ಯಾವ ತರ ಮಾಡ್ತೀರ ಅನ್ನೋದು ಕೂಡ ನಾನು ತಿಳ್ಕೊಂಡಿದ್ದೀನಿ. ಅದ್ರಲ್ಲಿ ಎಷ್ಟು ಲಾರಿ ಎಕ್ಸೆಪ್ಟ್ ಆಗಿದೆ ಇಲ್ಲಿವರೆಗೆ, ಎಷ್ಟು ರಿಜೆಕ್ಟ್ ಆಗಿದೆ ಅನ್ನೋದು ಕೂಡ ನಾನು ಮಾಹಿತಿ ತಗೊಂಡಿದ್ದೀನಿ. ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ರಾಯಚೂರಿನಲ್ಲಿ ಹತ್ತು ಲಾರಿಗಳ ಪೈಕಿ ಒಂಬತ್ತು ಲಾರಿ ಎಕ್ಸೆಪ್ಟ್ ಆಗಿದೆ, ಒಂದು ಲಾರಿ ಮಾತ್ರ ರಿಜೆಕ್ಟ್ ಆಗಿದೆ ಅಂತ ನನಗೆ ಬಂದಿದೆ. ಮತ್ತೆ ನಿನ್ನೆ ಕೂಡ ಯಾವುದೋ ನೂರ ಇನ್ನೂರ ಹದಿನಾರು ಬ್ಯಾಗ್ ಇರುವಂಥದ್ದು ಒಂದು ರಿಜೆಕ್ಟ್ ಆಗಿದೆ ಅನ್ನೋ ಮಾಹಿತಿ ಬಂದಿದೆ. ಹಾಗಾಗಿ ಎಲ್ಲವೂ ರಿಜೆಕ್ಷನ್ ಆಗ್ತಾ ಇಲ್ಲ, ತಾವು ಹೇಳ್ತಿರೋ ಪ್ರಕಾರವಾಗಿ ಎಕ್ಸೆಪ್ಟ್ ಆಗ್ತಿದೆ, ಎಲ್ಲೋ ಒಂದೊಂದ್ ಕಡೆ ರಿಜೆಕ್ಷನ್ ಕೂಡ ಆಗ್ತಿದೆ. ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ರಿಜೆಕ್ಷನ್ ಮಾಡ್ತಾನೆ ಇಲ್ಲ ನಾವು ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಈಗ ಏನಾಗಿದೆ ನಮ್ಗೆ ಲಾಸ್ಟ್ ಟೈಮು ತಮಗೆ ಗೊತ್ತಿದೆ, ಹಿಂದೆ ಬಳ್ಳಾರಿ ಜಿಲ್ಲೆನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು, ಲೋಕಾಯುಕ್ತ ಮಾನ್ಯ ಲೋಕಾಯುಕ್ತರು ವಿಸಿಟ್ ಮಾಡಿದಾಗ ನಾವು ಖರೀದಿ ಮಾಡಿದಂಥ ಜೋಳ ಏನಾಗಿದೆ ಸ್ವಲ್ಪ ಪುಡಿ ಪುಡಿಯಾಗಿ ಒಟ್ಟಾಗಿ ಅದು ಮತ್ತೆ ಈಗ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿ ಅದು ಎನ್ಕ್ವೈರಿ ನಡೀತಾ ಇದೆ. ಸೊ ಈ ರೀತಿ ಆಗದಿರೋ ರೀತಿಯಲ್ಲಿ ಯಾವ ರೀತಿ ಕಾಷನ್ ತಗೋಬೇಕು ಅಂತೇಳಿ ನಾವು ಕೂಡ ಸಾಕಷ್ಟು ಮುಂಜಾಗ್ರತೆಯನ್ನು ತೆಗೆದುಕೊಂಡು ನಿಮ್ಮ ಹಿತಾಸಕ್ತಿಗೋಸ್ಕರನೇ. ಹಾಗಾಗಿ ಫಸ್ಟ್ ನಿಮ್ಗೇನೆ ವ್ಯತ್ಯಾಸ ಏನಾಗಿದೆ ಇಲ್ಲಿ ಅಂದ್ರೆ, ಇಲ್ಲಿ ಎಕ್ಸೆಪ್ಟ್ ಆಗಿದೆ ಅಲ್ಲಿ ಯಾಕೆ ಎಕ್ಸೆಪ್ಟ್ ಆಗ್ತಾ ಇಲ್ಲ ಅನ್ನೋದು ಒಂದು ನಿಮ್ದು ಕಾಮನ್ ಗ್ರೀವೆನ್ಸ್ ಎಲ್ರದ್ದು ಇದೆ. ಸ್ವಲ್ಪ ನಿಮ್ಮೊಬ್ಬರದೇ ಅಂತಲ್ಲ, ಯಾವುದೇ ಖರೀದಿ ಕೇಂದ್ರ ಕೊಡೋಕು ಹೋದ್ರು ಕೂಡ ಎಕ್ಸೆಪ್ಟ್ ಆದಾಗ ಪ್ರಾಬ್ಲಮ್ ಇಲ್ಲ, ರಿಜೆಕ್ಟ್ ಆದಾಗ ಮಾತ್ರ ಈ ಸಮಸ್ಯೆ ಬರ್ತದೆ. ಎಕ್ಸೆಪ್ಟ್ ಆದ ನಿಮ್ದು ಎಕ್ಸೆಪ್ಟ್ ಆಯ್ತು, ಅಲ್ಲಿ ಎಕ್ಸೆಪ್ಟ್ ಆಯ್ತು ಅಂದ್ರೆ ಓಕೆ, ಯಾರಿಗೂ ಏನು ಸಮಸ್ಯೆ ಏನಿಲ್ಲ. ಬಟ್ ಇಲ್ಲಿ ಎಕ್ಸೆಪ್ಟ್ ಆಗಿದ್ದು ಅಲ್ಲಿ ರಿಜೆಕ್ಷನ್ ಆದಾಗ ಮಾತ್ರ ಈ ಪ್ರಾಬ್ಲಮ್ ಬರ್ತದೆ. ಆ ಥರ ಸಮಸ್ಯೆ ನಮ್ಗೆ ಅನ್ಸೋ ಪ್ರಕಾರವಾಗಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಕಾಮನ್ ಆಗಿ ಎಲ್ಲ ಕಡೆ ಇದೆ. ನಿಮ್ದು ಒಬ್ಬರದೇ ಅಂತ ನಾನು ಹೇಳ್ತಲ್ಲ, ಬೇರೆ ತಾಲೂಕುಗಳಲ್ಲಿ ಇದೆ, ಬೇರೆ ಖರೀದಿ ಕೇಂದ್ರಗಳಲ್ಲಿ ಇದೆ ರೀ. ಅದಕ್ಕೆ ಸಾರ್ಟ್ ಔಟ್ ಮಾಡೋಕೆ ಏನು ಮಾಡೋಣ, ನಾವು ಅಲ್ಲಿ ಏನು ಟೆಸ್ಟಿಂಗ್ ಮೆಕ್ಯಾನಿಸಮ್ನ ನಾವು ಯಾವ ಥರ ಟೆಸ್ಟ್ ಮಾಡಿ ನಾವು ಎಕ್ಸೆಪ್ಟ್ ಅಂಡ್ ರಿಜೆಕ್ಷನ್ಸ್ ಮಾಡ್ತಾ ಇದೀವಿ, ಅದೇ ಪ್ರಕಾರವಾಗಿ ನಾವು ಇಲ್ಲೂ ಕೂಡ ಒಂದು ಟೆಸ್ಟಿಂಗ್ ಮೆಕ್ಯಾನಿಸಮ್ನ ಮಾಡ್ಕೊಳ್ಳೋಣ. ಅವಾಗ ಏನಾಗುತ್ತೆ, ನಿಮಗೆ ಕಾಮನ್ ಟೆಸ್ಟಿಂಗ್ ಮೆಥಡಾಲಜಿ ಬರ್ತದೆ. ಅವಾಗ ಇಲ್ಲೂ ಎಕ್ಸೆಪ್ಟ್ ಆಗೋದು, ಅಲ್ಲೂ ಎಕ್ಸೆಪ್ಟ್ ಆಗ್ತದೆ. ಅಲ್ಲಿ ಯಾವ ಥರ ಟೆಸ್ಟ್ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗ್ತದೆ. ಅವಾಗ ಏನಾಗುತ್ತೆ, ನಿಮಗೂ ಕೂಡ ಅದ್ರ ಬಗ್ಗೆ ಸಂದೇಹ ಇರಲ್ಲ, ಅಲ್ಲಿ ಕೂಡ ಸಂದೇಹ ಇರೋದಿಲ್ಲ. ಅದನ್ನ ಒಂದು ಮಾಡ್ಕೊಳ್ಳೋಣ. ಇನ್ನು ಎರಡನೇದು, ತಾವೆಲ್ಲರೂ ಕಾಮನ್ ಆಗಿ ಏನು ಕೇಳಿದ್ರೆ ಅಂದ್ರೆ ಮೂವತ್ತರ ತಾರೀಕು ಒಳಗಡೆ ನಾವು ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಟೈಮು ಅವಶ್ಯಕತೆ ಇರ್ತದೆ. ಅದನ್ನ ಖಂಡಿತವಾಗ್ಲೂ ತಾವು ಹೇಳಿದ್ರೆ ಇನ್ನ ಇವತ್ತು ಹನ್ನೊಂದು ಹನ್ನೆರಡನೇ ತಾರೀಕು ಇವತ್ತು ಅಷ್ಟೇ, ಇನ್ನು ಹದಿನೆಂಟು ದಿನ ಟೈಮ್ ಇದೆ. ಹದಿನೆಂಟು ದಿನದಲ್ಲೂ ನಿಮ್ದು ಆಗಿಲ್ಲ ಅಂದ್ರೆ ನಮಗೆ ಚೆಕ್ ಗೊತ್ತಾಗುತ್ತೆ. ಯಾಕಂದ್ರೆ ಆನ್ಲೈನ್ ಎಷ್ಟು ಖರೀದಿ ಆಯ್ತು ನಮಗೆ ಪ್ರತಿದಿನ ಎಷ್ಟು.
ದಿವಸ ಮಳೆ ಆಗ್ತದಲ್ರಿ.
ಒಂದು ನಿಮಿಷ, ನೀವು ಮಾತಾಡೋರು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡ್ತೀರಲ್ಲ ಮಾತಾಡಿ, ನಾನು ಕೇಳಿಸ್ತೀನಿ.
ಸುಮ್ಮನೆ ಮಾತಾಡ್ರಿ, ಹಿಂದಗಡೆ ಮಾತಾಡೋಣಂತೆ ಸುಮ್ಕಿರಿ.
ನನಗೇನು ಸಿ ಒಂದು ನಿಮ್ಗೆ ಹೇಳ್ಬಿಡ್ತೀನಿ, ಇಲ್ಲಿ ನಾನಾಗ ನಾನು ಬಂದಿದ್ದೀನಿ, ನಾನಾಗ ನಾನು ಹೋಗ್ತೀನಿ. ನೀವು ಇರಿ ಅಂದ್ರೆ ಇರ್ತೀನಿ, ಇಲ್ಲ ಹೋಗಿ ಅಂದ್ರೆ ಹೋಗ್ತೀವಿ. ನಮ್ಗೇನು ಅರ್ಜೆಂಟ್ ಏನಿಲ್ಲ. ಯಾರು ಆ ಥರ ಏರೋ ಹಾಕಿ ಇವ್ರನ್ನ ಬಿಡ್ಲೇಬಾರ್ದು ಆ ಥರ ಭಾವನೆಗೆ ಏನು ಹೋಗ್ಬೇಡಿ, ಅರ್ಥ ಆಯ್ತಾ? ನಾವಾಗ ನಾವು ಬಂದಿರೋದು ನಿಮ್ ಸಮಸ್ಯೆ ಕೇಳಕ್ಕೋಸ್ಕರನೇ ಬಂದಿದ್ದೀವಿ. ಹಾಗಾಗಿ ಮತ್ತೆ ನೀವು ಕೇಳ್ದೇನೆ ಹೋಗ್ತೀರಿ ಅಂತ ಅನ್ಕೊಬಿಡಿ. ನಿಮ್ಮೆಲ್ಲಾ ಸಮಸ್ಯೆನೂ ನಾನು ಕೇಳಿದ್ದೀನಿ. ಕೇಳಿ ಸೊಲ್ಯೂಷನ್ ಹುಡ್ಕೋ ಸಲುವಾಗಿ ನಾವು ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು, ಇವತ್ತು ನಾವು ಡಿ ಸಿ ಅವ್ರ ಗಮನಕ್ಕೂ ತಗೊಂಡ್ಬರ್ತೀವಿ ಇಲ್ಲಿ ಏನಾಗಿದೆ ಅನ್ನೋದನ್ನ. ಮತ್ತೆ ನೀವೆಲ್ಲರೂ ಕೂಡ ಈಗಾಗಲೇ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿರ, ತಮ್ಮ ಶಾಸಕರು ಕೂಡ ಮಾತಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದಾರೆ. ಡಿ ಸಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಆಲ್ರೆಡಿ ನಾವು ಅದನ್ನ ಲ್ಯಾಬೊರೇಟರಿ ಟೆಸ್ಟಿಂಗ್ ಕಳಿಸಿ ರಿಜೆಕ್ಷನ್ ಆಗಿರೋದು ಯಾಕೆ ಅಂತ ನಾವು ಅಸರ್ಟೈನ್ ಮಾಡ್ಕೊಂಡು ಅದ್ರ ಪಾಸಿಟಿವ್ ಆಗಿ ಏನ್ ಹೆಲ್ಪ್ ಮಾಡ್ಕೊಡ್ಬೋದು ಮಾಡ್ತೀವಿ ಅಂತಾನು ಕೂಡ ಭರವಸೆ ಕೊಟ್ಟಿದ್ದಾರೆ. ಲ್ಯಾಬ್ ರಿಪೋರ್ಟ್ಸ್ ಬಂದ್ಮೇಲೆ ಅದೇನಾಗುತ್ತೆ ಅದು ನೋಡೋಣ. ಇನ್ನ ಮಿಕ್ಕಿದ್ದು ತಮ್ಗೆ ಇನ್ನ ಏನ್ ಅಸಿಸ್ಟೆನ್ಸ್ ಬೇಕಂತ ತಾವು ಹೇಳ್ತೀರ ಅದು ಮಾಡೋಣ. ಆದ್ರೆ ರಿಜೆಕ್ಷನ್ ಆಗಿರೋದನ್ನ ಎಕ್ಸೆಪ್ಟ್ ಮಾಡಿ ಅಂತ ವಿತೌಟ್ ವ್ಯಾಲಿಡ್ ರಿಪೋರ್ಟ್ ನಾನು ಹೇಳಕ್ಕಾಗಲ್ಲ, ಯಾರು ಹೇಳಕ್ಕಾಗಲ್ಲ. ಅದನ್ನ ತಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ರಿಜೆಕ್ಷನ್ ಆಗ್ತಿರೋದು ಓನ್ಲಿ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್. ನಾವು ನೂರು ಪರ್ಸೆಂಟ್ ರಿಜೆಕ್ಷನ್ ಎಲ್ಲೂ ಮಾಡಿಲ್ಲ. ಲಾರಿ ಅಕ್ಸೆಪ್ಟೆನ್ಸ್ ಆಗ್ತಿದೆ ಎಲ್ಲ ಕಡೆ, ಎಲ್ಲ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ರಿಜೆಕ್ಷನ್ ಆಗ್ತಿರ್ತವೆ. ಅದನ್ನ ಕೂತ್ಕೊಂಡು ಯಾವ ರೀತಿ ನಾವು ಬಗೆಹರಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಯ್ತು. ಈಗ ನನಗೂ ಗೊತ್ತಿಲ್ಲ ಹೆಂಗೆ ಬಗೆಹರಿಸ್ಬೇಕಿತ್ತು ಸಮಸ್ಯೆನ, ಉಳಾದ್ರೆ ಎಕ್ಸೆಪ್ಟ್ ಮಾಡಿ ಅಂತ ನಾನು ಹೇಳಕ್ಕಾಗತ್ತಾ? ಹೇಳಕ್ಕಾಗಲ್ಲ ಆ ರೀತಿ. ಆಯ್ತಾ, ನನಗೂ ನಾನೊಬ್ಬ ಸರ್ಕಾರಿ ಅಧಿಕಾರಿಗೆ ರೂಲ್ಸು ನಾರ್ಮ್ಸ್ ಫಾಲೋ ಮಾಡ್ಕೊಂಡು ಮಾಡ್ಬೇಕಾಗ್ತದೆ. ರೈತರ ಹಿತಾಸಕ್ತಿನೂ ನೋಡ್ಬೇಕು, ನಾನು ಸರ್ಕಾರದ ಹಿತಾಸಕ್ತಿನೂ ಕೂಡ ನಾವು ನೋಡ್ಬೇಕಾಗ್ತದೆ. ಹಾಗಾಗಿ ಎರಡೂ ರೀತಿನಲ್ಲೂ ಪ್ರಾಬ್ಲಮ್ ಆಗದ ರೀತಿ ಸಾರ್ಟ್ ಔಟ್ ಮಾಡಿಕೊಟ್ಟು ರೈತರಿಗೆ ಏನು ಅನುಕೂಲ ಮಾಡ್ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ಚಿಂತನೆ ಮಾಡಿ ನಿಮ್ಮ ಪರವಾಗಿ ನಿರ್ಧಾರ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ತೀವಿ. ಅದ್ರ ಬಗ್ಗೆ ಯಾರು ರೈತರು ಚಿಂತೆ ಇಟ್ಕೊಳ್ಳೋದು ಬೇಡ. ಹಾಗಾಗಿ ತಾವು ನಿಶ್ಚಿಂತೆ ಆಗಿರಿ. ನಿಮ್ಮ ಗ್ರೀವೆನ್ಸ್ ಏನಿದೆ ನಮ್ಮ ಗಮನಕ್ಕೆ ತಂದಿದ್ದೀರಾ, ನಮ್ಗೆ ಅರ್ಥ ಆಗಿದೆ ಗ್ರೀವೆನ್ಸ್ ಏನಿದೆ ಅನ್ನೋದ್ರ ಬಗ್ಗೆ. ಅದ್ರ ಬಗ್ಗೆ ಶಾರ್ಟ್ಲಿ ನಾವು ಡಿಸಿಷನ್ ತಗೊಳ್ತೀವಿ ಅಂತ ನಿಮ್ಮ ಗಮನಕ್ಕೆ ತರ ಬಯಸ್ತಾ, ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಗೆ ಸಹಕರಿಸಬೇಕು. ಏನೇ ತೊಂದರೆಗಳಿದ್ರು ಕೂಡ ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಬನ್ನಿ. We are here to help you. ನಿಮ್ಮ ನಿಮಗೆ ಸಹಾಯ ಮಾಡ್ಲಿಕ್ಕೋಸ್ಕರ ನಾವಿರೋದು.